A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪತ್ನಿ ಸಿಂದಗಿ ತಾಲೂಕಿನ ಮಲಗಾಣ ಗ್ರಾಮದವರು. ನಮ್ಮ ಧರ್ಮಪತ್ನಿನೂ ಮಲಗಾಣದವರೇ, ಅವ್ರ ಧರ್ಮಪತ್ನಿನೂ ಮಲಗಾಣದವರೇ. ನಾವಿಬ್ಬರು ಮಲಗಾಣದ ಅಳಿಯರೇ. ಆದ್ರೆ ನಾವಿಬ್ಬರು ಇವತ್ತ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಗ್ರಾಮ ಯಾವುದು ಅಂತಂದ್ರೆ ಮನ್ನಾಪುರ. ಮನ್ನಾಪುರ ಹೆಸರಿಗೆ ತಕ್ಕಂತೆ ನಮ್ಮ ಪತ್ರಕರ್ತರು ಏನ್ ಹೇಳಿದ್ರು ಅಂತಂದ್ರೆ ಇದು ಮಣ್ಣಿನ ಪುರ ಅಂತ ಹೇಳಿದ್ರು. ನಾ ಅಂತೀನಿ, ಏನೇ ಕಷ್ಟ ನಷ್ಟಗಳನ್ನ ಬಂದರೂ ಸಹಿತ ಅದನ್ನ ಮನ್ನಾ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು ಮನ್ನಾಪುರಕ್ಕೆ. ಇಲ್ಲಿ ಎಷ್ಟೇ ಕಷ್ಟಗಳು ಬರಲಿ, ಏನೇ ಬರಲಿ, ಎಂಥದೇ ಬರಲಿ, ಅದನ್ನೆಲ್ಲವನ್ನು ನೀಗಿಸ್ತಕ್ಕಂಥ ಶಕ್ತಿ ಯಾರಿಗೆ ಅಂತಂದ್ರೆ ಈ ಗ್ರಾಮದ ಗಣ್ಯಾತಿ ನಾಗರಿಕರಿಗೆ ಆದಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಕೈ ಎತ್ತಿ ಹೇಳ್ತೀನಿ. ಇನ್ನೊಂದು, ಮನ್ನಾಪುರ ಅಂತಂದ್ರೆ ಮನ್ನಾ ಅಂತ ಅನ್ನುವಂಥ ಲೆಕ್ಕದ ನೋ ಮನ್ನಾ, ಮನ್ನಾ ಅಂದ್ರೆ ಇಸ್ಪೇಟ್ ಅಂತದ, ಇಲ್ಲಿ ಇಸ್ಪೇಟ್ ಇಲ್ಲ. ಆದ್ರೆ ಒಂದಿಷ್ಟು ಮಂದಿದು ಡ್ರಿಂಕ್ಸ್ ಹ್ಯಾಬಿಟ್ ಅದ. ಆದ್ರೆ ಯಾವ ಡ್ರಿಂಕ್ಸ್ ನಿಂದ ನಮ್ಮ ಶಾಲೆ.
ಕಡಿಮೆ ಮಾಡುವುದು ಅಂತ. ಹೀಗೆ ಪ್ರಕೃತಿ ಏನ್ ಮಾಡ್ತದಂದ್ರ ಮನುಷ್ಯನ ವಯಸ್ಸಿನ ಜೊತೆಗೆ ಹೇಳ್ಕೋತ ಹೋಗ್ತಿರ್ತದ. ಆದ್ರೆ ನಾವು ಪ್ರಕೃತಿಗೆ ಏ ಇಲ್ಲ ನಾ ಇನ್ನ ಅದೀನಿ, ಇನ್ನ ಹೆಂಗ್ ಅದೀನಿ ಅಂತ ಹೇಳಿ ನಮ್ಮ ಕೂದಲೆಲ್ಲ ಬಿಳಿಯಾಗಿರ್ತಾವ, ಬಣ್ಣ ಹಚ್ಕೋತೀವಿ. ಅದು ಪ್ರಕೃತಿ ವಿರುದ್ಧವಾಗಿ ನಡೀತಕ್ಕಂಥ ಕೆಲಸ. ಇಲ್ಲ ಅದು ಹೇಳ್ತಿರ್ತದ, ದೇಹ ಹೇಳ್ತಿರ್ತದ, ಆಯ್ತು ನಿನ್ನ ವಯಸ್ಸಾಗ್ತಾ ಇದೆ ಅಂತ ಹೇಳ್ತಿರ್ತದ, ಅದಕ್ಕೆ ಒಪ್ಕೊಳಕ್ ತಯಾರಿಲ್ಲ. ಅದಕ್ಕಾಗಿ ನಾವು ಏನ್ ಮಾಡ್ತಾ ಇದೀವಿ ಇವತ್ತಿನ ಆ, ನಿತ್ಯ ಜೀವನದಲ್ಲಿ ಅಂತಂದ್ರೆ ಪ್ರಕೃತಿಯ ವಿರುದ್ಧವಾಗಿ ಚಲಿಸ್ತಾ ಇದ್ವಿ. ನಾವು ಮುಲ್ಲಾ ಸರ್ನ ನೋಡಿದಾಗ ಅನಿಸ್ತದೆ ಅವರು ಎಷ್ಟು ಆಕ್ಟಿವ್ ಆಗಿದ್ದಾರೆ, ಇನ್ನೂ ಅರವತ್ತು ವರ್ಷ ಆದ್ರೂ ಕೂಡ ಇನ್ನೂ ಹರೆಯದ ಮಕ್ಕಳಿಗೆ ಅದಾರ ಅವ್ರು. ಯಾಕೆ ಹಂಗ ಅದಾರ ಅಂತಂದ್ರೆ ಅವರು ನಾನು ಕಂಡ ಹಾಗೆ ಅವರು ಸ್ವಲ್ಪ ಆ, ಕ್ರೀಡಾಭಿಮಾನಿ ಕೂಡ. ಕ್ರಿಕೆಟ್ ಇನ್ನೂ ತನ ಈಗ ಸಣ್ಣ ಸಣ್ಣ ಹುಡುಗರು ಎಲ್ಲ ದೊಡ್ಡ ಬರ್ತಾರೆ ಕರೆ, ಅವ್ರು ಇನ್ನೂ ಓಡ್ತಿರ್ತಾರೆ. ನಾನು ನೋಡ್ತಿರ್ತೀನಿ ಗ್ರೌಂಡ್ನಾಗ ಅದು ಅವ್ರು ಆಟ ಆಡ್ತಕ್ಕಂಥ ಪ್ರವೃತ್ತಿ ಅದು. ಯಾಕೆ ಹೀಗೆ ಅಂತಂದ್ರೆ ನಾವು ಪ್ರಕೃತಿಯ ಜೊತೆಗೆ ಮಿಂಗಲ್ ಆಗದಾಗ ಮಾತ್ರ ಪ್ರಕೃತಿ ನಮ್ಮ ಶರೀರವನ್ನ ಗಟ್ಟಿಗೊಳಿಸ್ತದೆ. ಇದು ಪ್ರಕೃತಿ ಮತ್ತು ನಮ್ಮ ದೇಹ ಮತ್ತು ಬ್ರಹ್ಮಾಂಡ, ಬ್ರಹ್ಮಾಂಡ ಪಿಂಡಾಂಡ ಅಂತ ಕರಿತೀವಿ. ಈ ಬ್ರಹ್ಮಾಂಡದೊಳಗಿನ ಒಂದು ಭಾಗ ಇದು ಪಿಂಡಾಂಡ ಅಂತ. ಅದಕ್ಕೆ ನಾವು ಇದು ಕೊನೆಗೆ ಎಲ್ಲಿ ಹೋಗ್ತದೆ ಅಂದ್ರೆ ಇದು ಬ್ರಹ್ಮಾಂಡಕ್ಕೆ ಹೋಗುದು. ಅದಕ್ಕಾಗಿ ಪ್ರಕೃತಿಯ ಜೊತೆಯಲ್ಲಿ ನಾವು ಒಂದು ಬೀಳ್ಕೊಡುಗೆ ಸಮಾರಂಭದ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ನಾವು ನೀವೆಲ್ಲರೂ ಸೇರಿದಾಗಿದೆ. ಈ ನಿವೃತ್ತಿ ಅಂತಕ್ಕಂಥದ್ದು ಇದು ಖಂಡಿತ ಬರ್ತಕ್ಕಂಥದ್ದು. ಆದರೆ ವೃತ್ತಿ ಅಂತಕ್ಕಂಥದ್ದು ನಮ್ಮ ಆಯ್ಕೆ ಆಗಿರ್ತದೆ. ಆದರೆ ನಿವೃತ್ತಿ ಅಂತಕ್ಕಂಥದ್ದು ಖಂಡಿತವಾಗಿ ಬರ್ತಕ್ಕಂಥದ್ದು. ಇಲ್ಲಿ ನಿವೃತ್ತಿ ಅಂದ ತಕ್ಷಣ ಏನು ಅಂತಂದ್ರೆ, ನಿವೃತ್ತಿ ಅಂದ ತಕ್ಷಣ ನೌಕರಿಯನ್ನ ಬಿಡುವುದು ಅಂತಲ್ಲ, ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಆಸೆಗಳನ್ನ ಬಿಡಬೇಕು ಅಂತ.
ಅಂದರೆ ಸುಮಾರು ಇಪ್ಪತ್ತೈದು ವರ್ಷ ನಾವು ಶಿಕ್ಷಣವನ್ನು ಕಲಿತೀವಿ, ಇಪ್ಪತ್ತೈದು ವರ್ಷ ಸಾಂಸಾರಿಕ ಜೀವನದಲ್ಲಿರ್ತೀವಿ, ಮುಂದಿನ ಇಪ್ಪತ್ತೈದು ವರ್ಷ ವಾನಪ್ರಸ್ಥ ಅಂತ ಕರೀತಾರೆ. ಅದಕ್ಕಾಗಿ ನಾವು ನಿವೃತ್ತಿ ಅಂಚಿನಲ್ಲಿದ್ದಾಗ ಸ್ವಲ್ಪ ತ್ಯಜಿಸುವ ಗುಣವನ್ನು ಬರಬೇಕು, ಅಂದರೆ ಬಿಡುವಂಥ ಗುಣ ಬರಬೇಕು. ಏನೇನು ಬಿಡಬೇಕು ಅಂತಂದರೆ ನಾವು ಸ್ವಲ್ಪ ಊಟ ಮಾಡೋದನ್ನು ಕಡಿಮೆ ಮಾಡಬೇಕು. ಅದಕ್ಕಾಗಿ ನಮ್ಮ ಶರೀರ ಹೇಳ್ತಿರ್ತದೆ, ಬರ್ಬರ್ತ ನಮ್ಮ ಕಣ್ಣುಗಳು ಮಂಜಾಗ್ತಾವ, ಬರ್ಬರ್ತ ನಮ್ಮ ಶರೀರ.
ಶಿಕ್ಷಕ ವೃತ್ತಿಯನ್ನ ಕೈಗೊಂಡಿದ್ದೇ ಆದ್ರ ನಮ್ಮ ಬೀಳ್ಕೊಡುವ ಆ, ಸಮಾರಂಭವೂ ಕೂಡ ಅಷ್ಟೇ ಪರಿಶುದ್ಧವಾಗಿ ಇರ್ತದ ಅನ್ಲಕ್ಕ ಈ ಸಮಾರಂಭವೇ ಸಾಕ್ಷಿಯಾಗ್ತದೆ. ಯಾಕಂತಂದ್ರ ನಡೆ ಆ, ನುಡಿದಂತೆ ನಡೆ, ಇದೇ ಜನ್ಮ ಕಡೆ ನಿಮ್ಮ ಬಸವಣ್ಣ ಹೇಳಿದಾನೆ ಈ ಮಾತು. ಅದಕ್ಕ ಯಾರು ತಮ್ಮ ಬದುಕಿನಲ್ಲಿ ಕಾಯಕವನ್ನು ಸತ್ಯ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ, ಅದಕ್ಕೆ ಭಗವಂತ ಇಷ್ಟೊಂದು ಸುಂದರವಾದಂಥ ಪರಿಸರವನ್ನು ನಿರ್ಮಾಣ ಮಾಡಿಕೊಟ್ಟು ಇವತ್ತು ಸನ್ಮಾನ ಸಮಾರಂಭ ಮಾಡ್ತಾ ಇದ್ದೀರಿ. ತಾವೆಲ್ಲ ಗ್ರಾಮಸ್ಥರು ಏನಪ್ಪಾ ಅಂತಂದ್ರ ಬಹಳ ಭಾಗ್ಯವಂತರು, ಪುಣ್ಯವಂತರು ಅಂತ ಅನಿಸ್ತದ ನನಗ. ಯಾಕಂತಂದ್ರ ಒಬ್ಬ ಆ, ಆ, ಗುರು ಅಂತ.
ಎಲ್ಲ ಗುರು- ಗುರುಗಳ ಸಂಬಂಧಿಕರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಹಾರ್ದಿಕ ಸ್ವಾಗತವನ್ನ ಸಮಾರಂಭಕ್ಕೆ ನಾವು ಕರಿತಾ ಇದ್ದೀವಿ. ಇಂಡಿ ತಾಲೂಕಿನ ಪಡ್ನೂರ ಮೊಹಮ್ಮದ್ ಹನೀಫ್ ಮುಲ್ಲಾರವರಿಗೆ ಇವತ್ತು ನಾವು ಸನ್ಮಾನವನ್ನ ಮಾಡ್ತಾ ಇದ್ದೀವಿ.